ಹಾಂ, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಕೂಡ ಚೆನ್ನಾಗಿದ್ದೀರ ಅಂತ ತಿಳ್ಕೊತೀನಿ. ಇವಾಗ ಚಿಕನ್ ಸಾಂಬಾರು ಮಾಡ್ತಾ ಇದ್ದೀನಿ ನೋಡ್ರಿ. ತುಂಬ ಸಿಂಪಲಾಗಿ ಚಿಕನ್ ಸಾಂಬಾರು ರೀ. ಬಡವರ ಮನೆ ಚಿಕನ್ ಸಾಂಬಾರು ಯಾವ ರೀತಿ ಅಂತೇಳಿ ನೋಡ್ಕೊಂಬರಂಬರ್ರಿ ಫ್ರೆಂಡ್ಸ. ನೋಡ್ರಿ, ಇಲ್ಲಿ ಚಿಕನ್ ತಂದಾರ್ರಿ ನಮ್ಮ ಮನ್ಯಾಗ ಇವತ್ತು. ಅದಕ್ಕೆ ತುಂಬ ಸಿಂಪಲಾಗಿ ಚಿಕನ್ ಸಾಂಬಾರು ಮಾಡ್ತಾ ಇದ್ದೀನಿ ನೋಡ್ರಿ. ಇವಾಗ ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ರೀ. ಎಲ್ಲ ಕೂಡ ಅಡುಗೆ ನಾನು ಒಲೆ ಮ್ಯಾಗೆ ಮಾಡೋದ್ರಿ ಫ್ರೆಂಡ್ಸ. ಗ್ಯಾಸ್ ಇಲ್ಲಲ್ರಿ, ಹಾಗಾಗಿ ಒಲೆ ಮ್ಯಾಗೆ ಮಾಡ್ತೀನಿ ರೀ ಎಲ್ಲನೂ ಕೂಡ. ಈಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಅದು ಗಾಳಿ ಬಿಟ್ಟದಲ್ರಿ, ಉರಿನೂ ಹತ್ತವಲ್ರಿ. ಹಾಗೆ ಹಚ್ಕೊಂಡು ಚಿಕನ್ ಸಾರು ಮಾಡ್ತಾಯಿದ್ದೀನಿ ನೋಡಿರಿ. ಅದಕ್ಕೆ ಜರ ಬೆಳ್ಳುಳ್ಳಿ ಕೆಂಪಾಲ ಅಂತೇಳಿ ಕಿಸಿಂದ ಜರಾನೆ ಚಮಚಲಿಂದ ತಿರ್ಕೊಂಡ್ರಿ. ತಿರ್ಕೊಂಡ ನಂತರ ಇಲ್ಲಿ ನೋಡಿರಿ, ಎಷ್ಟು ಚೆಂದಾಗಿ ಕೆಂಪೊತ್ನಾಗ ಸುಟ್ಟವ್ರಿ ಅವು ಬೆಳ್ಳುಳ್ಳಿ. ಸುಟ್ಕೊಂಡ್ಮ್ಯಾಗ ಇವಾಗ ಚಿಕನ್ ಹಾಕೋತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಚಿಕನ್ ರೀ, ಇವು ಬಿಸಿನೀರಿಟ್ಟು ಉಪ್ಪು ಹಾಕಿ ತೊಳ್ಕೊಂಡಿದ್ದೀನಿ ರೀ. ತೊಳ್ಕೊಂಡು ಇಟ್ಟಿದ್ದೀನಿ ರೀ ಅವಕ್ಕೆ. ಇಟ್ಟು ಕಸಿಂದ ಇವಾಗ ಅಲ್ಲಿ ಎಣ್ಣೆಯಾಗ ಫ್ರೈ ಮಾಡ್ಬೇಕು ರೀ ಅವು ಫಸ್ಟ್ ರೀ. ನಮ್ಮ ಕಡೆ ಹಾಗೆ ಮಾಡ್ತೀವಿ ರೀ ನಾವು, ತುಂಬ ಸಿಂಪಲಾಗಿ ರೀ. ಎಣ್ಣೆನೂ ಜಾಸ್ತಿ ಹಾಕೋದಿಲ್ಲ ರೀ, ಕಡಿಮೆನೇ ಎಣ್ಣೆ ಹಾಕಿ ಸ್ವಲ್ಪ ಸಾಮಗ್ರಿನ ಹಾಕಿ ನಾವು ಚಿಕನ್ ಸಾಂಬಾರು ಮಾಡೋದು ನೋಡ್ರಿ ಹಳ್ಳಿ ಕಡೆಯಾಗ ರೀ. ಅದಕ್ಕೆ ಯಾವ ರೀತಿ ಬರ್ತದೆ ಅಂತೇಳಿ ನೋಡೋಣ ಬರ್ರಿ. ಇವತ್ತು ಈಗ ಸಾರಿ ರೀ, ಈಗ ಅರ್ಶಿಣ ಪುಡಿ ಹಾಕ್ಕೊಂಡು ನೋಡಿರಿ. ಅರ್ಶಿಣ ಪುಡಿ ಹಾಕಿದ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳತ್ತೇನೆ ರೀ. ಜರ ಉಪ್ಪು ಹಾಕ್ಕೊಂಡ್ರಿ, ಇನ್ನೊಂದು ಸ್ವಲ್ಪ ಕಮ್ಮಿ ಬಿದ್ದ ಅಂತೇಳಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಚಮಚಲೇನು ತಿರುವಾಡ್ಕೋಬೇಕು ರೀ ಜರ. ತಿರುವಾಡ್ಕೊಂಡ ನಂತರ ಜರ ಮುಚ್ಚಿ ಬಿಡ್ಬೇಕು ರೀ ಡಕ್ಕಣ. ಮುಚ್ಚಿದ ನಂತರ ನೋಡಿರಿ ಯಾವ ರೀತಿ ಆಗ್ಯದ್ರಿ, ಎಷ್ಟು ಚೆಂದಾಗಿ ಕೆಂಪಾಗಿ ಬಂದದ್ರಿ. ಆದ್ಮ್ಯಾಕ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ ನೋಡಿರಿ. ಖಾರದ ಪೌಡ್ರಿ, ಚಿಲ್ಲಿ ಪೌಡರ್ ಅಂತಾರೇನು ರೀ. ಹಾಗೆ ಸ್ವಲ್ಪ ಚಿಕನ್ ಮಸಾಲ ಕೂಡ ಹಾಕ್ಕೊಂಡು ನೋಡಿರಿ. ಇದು ಗರಂ ಮಸಾಲ ರೀ. ಗರಂ ಮಸಾಲ, ಚಿಕನ್ ಮಸಾಲ ಇವು ಎರಡೇ ಕೂಡ ಹಾಕೋದ್ರಿ ನಾನು. ಜಾಸ್ತಿ ಮಸಾಲೆ ಅವು ಏನೂ ಹಾಕೋದಿಲ್ಲ ರೀ. ಉಳ್ಳಾಗಡ್ಡಿನೂ ಹಾಕಲ್ರಿ ನಾ. ಇದು ಕೊಬ್ಬರಿ ನೋಡಿರಿ, ಹುರ್ಕೊಂಡು ಕೆಸಿಂದು ಮಿಕ್ಸಿಯಲ್ಲಿ ರುಬ್ಬಿ ಹಾಕ್ಕೊಂಡೀನಿ ರೀ ಇದು. ಆಯ್ತು, ಇದು ಅನಕರ್ ಇದು ಕಲ್ಸ್ಲತ್ತೀನಲ್ರಿ. ಇದು ಅನಕರ್ ಪುಟಾಣಿ ಹಿಟ್ಟು ರೀ. ಇದು ಪುಟಾಣಿ ಹುರ್ಕೊಂಡು ಮಿಕ್ಸಿಯಲ್ಲಿ ಹಾಕಿ, ಇದು ಹಿಟ್ಟಿನ ಜರಡಿ ಇರ್ತದಲ್ಲ ರೀ, ಅದ್ರಲ್ಲಿಂದ ಹಿಡ್ಕೊಂಡು ತಣ್ಣೀರ್ಲಿಂದ ತೊಯ್ಸ್ಕೊಂಡು ಹಾಕೊಂಡು ನೋಡಿರಿ. ತಣ್ಣೀರಾಗ ಕಲಸಿಟ್ಟು ಹಾಕೋಬೇಕು ರೀ. ಹಾಗಾಗಿ ಪಲ್ಯನೂ ಕೂಡ ಚಂದ ಬರ್ತದೆ ರೀ. ಆಯಿತು, ಜರ ಸಾಟ್ ಕಮ್ಮಿ ಬಿದ್ದಿತ್ತಲ್ಲ ರೀ, ಇನ್ನೊಂದು ಸ್ವಲ್ಪ ಸಾಟ್ ಹಾಕ್ಕೊಂಡು ಲಾಸ್ಟ್ ಹೊತ್ನ್ಯಾಗ ಜರಾನೆ ನಾನು ಇನ್ನೊಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ ರೀ. ಲಾಸ್ಟಿಗೆ ಚಿಕನ್ ಮಸಾಲ ಹಾಕೋದಿದ್ರೆ ತುಂಬ ಚೆನ್ನಾಗಿ ಬರ್ತದೆ ರೀ ಪಲ್ಯ, ರುಚಿನೂ ಇರ್ತದೆ ರೀ. ಲಾಸ್ಟ್ ಹೊತ್ನ್ಯಾಗ ಚಿಕನ್ ಮಸಾಲ ಜರ ಹಾಕ್ಬೇಕು, ಟೇಸ್ಟಿಯಾಗಿ ಬರ್ತದೆ ರೀ ಪಲ್ಯ. ನೋಡಿರಿ, ಬೆಂದದ್ರಿ. ಇವಾಗ ಇಳಿಸ್ಕೋಬೇಕ್ರಿ, ಕುದ್ದದ್ರಿ. ಇನ್ನೊಂದು ಸ್ವಲ್ಪ ಕುದಿಲ್ರಿ, ಇನ್ನೊಂದು ಸ್ವಲ್ಪ ರೀ. ತುಂಬ ಚೆನ್ನಾಗಿ ಬಂದದ್ರಿ ಚಿಕನ್ ಸಾರು. ಎಲ್ಲರೂ ಕೂಡ ಚಿಕನ್ ಸಾಂಬಾರು ಹ್ಯಾಂಗೆ ಬಂದದ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರಿ, ಸಪೋರ್ಟ್ ಮಾಡ್ತಾಯಿದ್ರಿ ಫ್ರೆಂಡ್ಸ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ. ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ. ಯಾವ ರೀತಿ ಬಂದದ ಅಂತೇಳಿ ಕಿಶನ್ ನೋಡಿ ಫ್ರೆಂಡ್ಸ. ಚಿಕನ್ ಸಾಂಬಾರು ತುಂಬ ಸಿಂಪಲಾಗಿ ಮಾಡಿದ್ದೀನಿ ನೋಡಿರಿ. ಚಪಾತಿ ಕೂಡ ಮಾಡಿದ್ದೀನಿ ರೀ, ಆದ್ರೆ ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ. ಎಲ್ಲರೂ ಕೂಡ ಕ್ಷಮಿಸ್ಬಿಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ.